ಅರಸೀಕೆರೆ ನಗರದಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ಮೊಹರಂ ಕಮಿಟಿ ವತಿಯಿಂದ ವಿಜಯ ರತ್ನ ಪ್ರಶಸ್ತಿಗೆ ಪಾಲುದಾರರಾದ ಡಾಕ್ಟರ್ ಶಿವಕುಮಾರ್ ರವರಿಗೆ ಸನ್ಮಾನಿಸಲಾಯಿತು. ನಗರದ ಪೇಟೆ ಬೀದಿ ಹತ್ತಿರ ಇರುವ ಅಶೂರ್ ಖಾನದಲ್ಲಿ ಹಾಸನ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಸೈಯದ್ ಸಿಕಂದರ್ ಉಸ್ತುವಾರಿಯಲ್ಲಿ ಮೊಹರಂ ಕಮಿಟಿ ವತಿಯಿಂದ ಅರಸೀಕೆರೆ ತಾಲ್ಲೂಕಿನಲ್ಲಿ ಸುಮಾರು ಮೂವತ್ತೈದು ವರ್ಷದಿಂದ ಜನರ ಆರೋಗ್ಯ ಮತ್ತು ಚಿಕಿತ್ಸೆ ಬಗ್ಗೆ ಸೇವೆ ಸಲ್ಲಿಸುತ್ತಿರುವ ವಿಜಯ ರತ್ನ ಪ್ರಶಸ್ತಿ ಪಾಲುದಾರರಾದ ಡಾಕ್ಟರ್ ಶಿವಕುಮಾರ್ ರವರ ಈ ಕಾರ್ಯವನ್ನು ಗುರುತಿಸಿ ಮೊಹರಂ ಕಮಿಟಿ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಶಿವಕುಮಾರ್ ಅವರು ಕಮಿಟಿಗೆ ಧನ್ಯವಾದಗಳು ಅರ್ಪಿಸುವ ಮೂಲಕ ಮೊಹರಂ ಹಬ್ಬದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ಎಂ ಸಮಿಉಲ್ಲಾ, ಉಪಾಧ್ಯಕ್ಷ ಮನೋಹರ್, ಮೊಹರಂ ಕಮಿಟಿಯ ಅಧ್ಯಕ್ಷ ಇಸ್ಮಾಯಿಲ್ ಬೈಜು, ಸಮಾಜ ಸೇವಕರಾದ ಎಂಎಲ್ಎಂ ಮುನ್ನ, ನಗರಸಭೆ ಸದಸ್ಯರುಗಳಾದ B S Jameel, Tippu, Harish ಅಪ್ರೋಸ್, ಯೂನುಸ್, ಇಮ್ರಾನ್, ಶಿರಾಜ್ ಇತರರು ಉಪಸ್ಥಿತರಿದ್ದರು.
ನಮಸ್ಕಾರ Thank you sir, thank you. ಸಹೋದರ ಬಾಂಧವರಿಗೆ, ಮುಸ್ಲಿಂ ಬಾಂಧವರಿಗೆ ನನ್ನ ನಮಸ್ಕಾರ. ನಾವು ಬಾಬಯ್ಯನವ್ರಿಗೆ ನಾವು ಹುಟ್ಟಿದಾಗಿಂದನೂ, ನಮ್ಮ ತಂದೆ ಕಾಲದಿಂದನೂ ನಡ್ಕೊಂಡೇ ಬಂದಿದ್ದೀವಿ, ಈಗಲೂ ನಡ್ಕೊಳ್ತಾನೆ ಇದ್ದೀವಿ. ನನಗೆ ಈ ಸಂದರ್ಭದಲ್ಲಿ ನಾನು ಕರ್ಕೊಂಬಂದು ನಮ್ಮ ಕಮಿಟಿಯವರು ನನಗೆ ಸನ್ಮಾನ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬಾ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಅಣ್ಣ ತಮ್ಮ ಅಂದ್ರೆ ಇದೇ ರೀತಿ ಮುಂದುವರ್ಕೊಂಡು ನಾವು ಚೆನ್ನಾಗಿರ್ಬೇಕು ಅಂತ ನನ್ನ ಅಭಿಲಾಷೆ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ಕಮಿಟಿ ಎಲ್ಲ ಸದಸ್ಯರಿಗೂ ನನ್ನ ನಮಸ್ಕಾರ. ಅಧ್ಯಕ್ಷರಿಗೆ ನಮಸ್ಕಾರ ಸರ್. ನಮಸ್ಕಾರ sir. Thank you sir, thank you.